ಕಮಿಟಿ ಅವ್ರ ನೀರಿನ ವ್ಯವಸ್ಥೆ ಮಾಡಬೇಕು. Next match in between Haryana versus Bengaluru. ಮುಂದಿನ ಪಂದ್ಯಕ್ಕಾಗಿ ಬೆಂಗಳೂರು ವಿರುದ್ಧ ಹರಿಯಾಣ. All matches are knockout system.
Hello hello, ಅಲ್ಲಿ ಏನ್ ಗ್ಯಾಲರಿ ಮ್ಯಾಗ ಕೂತಿಲ್ಲ ಅಣ್ಣಗಳ, ಮಹಿಳೆ ಗ್ಯಾಲರಿ ಇದ್ರಲ್ಲ ಅಲ್ಲಿ ಏನ್ರಿ ದಯವಿಟ್ಟು.
No, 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 correct ಇದೆ, ಕರೆಕ್ಟ್ ಇದೆ.
ಗ್ಯಾಲರಿ ಮಹಿಳೆ ಎದ್ದು ಕಡ್ಬೇಕು.
ಹುಸೇನ್ ಶರಣಗೌಡ ಚನ್ವೀರ್ ಬಿರಾದಾರ್ 500 ರೂಪಾಯಿ ಕೊಡ ಮಾಡಿದ್ದಾರೆ. ಕಾಶಿನಾಥ್ ಕನೋಳಿ 1000 ಮಾತ್ರ. ಮಲ್ಲಪ್ಪ ಮಗ್ದುಮ್ 400. ಬಸವರಾಜ್ ಬಿರಾದಾರ್ 500. ಅಶೋಕ್ ಈ ಜಟ್ರಾಗೋಳ್ 500 ರೂಪಾಯಿ, 5000 ರೂಪಾಯಿ. ಮಲ್ಲಪ್ಪ ಮಗ್ದುಮ್ 200 ರೂಪಾಯಿ. ನಿಂಗಪ್ಪ ಹಿಪ್ಪರಗಿ 2500 ರೂಪಾಯಿ. ಮಾಧವ ಕಲ್ಕೇರಿ ಸಾಕಿನ್ ಕಂಕನವಾಡಿ ಇವರು ಕೂಡ 2000 ರೂಪಾಯಿ ಕೊಡ ಮಾಡಿದ್ದಾರೆ. ಆನಂದ್ ಪತ್ತಾರ್ ಅವರು ಕೂಡ 2000 ರೂಪಾಯಿ ಕೊಡ ಮಾಡಿದ್ದಾರೆ. ಈ ಎಲ್ಲ ಕೊಟ್ಟಂತಹ ಮನೆಗೆ ತುಂಬ ಅಭಿನಂದನೆಗಳು.
ಮುಂದಿನ ಪಂದ್ಯಕ್ಕಾಗಿ Haryana versus Bengaluru. Third raid, decide raid ಮಾಡು ಇಲ್ಲವೇ ಮಡಿ.
ನೆಕ್ಸ್ಟ್ ಪಂದ್ಯ ಬೆಂಗಳೂರು ವರ್ಸಸ್ ಹರಿಯಾಣ. ಇದರ ಮಾಲೀಕರು ಪ್ರಕಾಶ್ ಮಾ ಪತ್ತಾರ್, ಸುರೇಶ್ ನಂದೇಶ್ವರ್, ಅಶೋಕ್ ಇ ಜಟ್ರಾಗೋಳ್.
All matches are knockout system.
Haryana ಟೀಮಿನ ಮಾಲೀಕರು Ashok E ಜಟ್ರಾಗೋಳ್.
Be continue. हे सगळ्या सामने बाद फेरी होईल.
ಈ ಎಲ್ಲ ತಂಡದ ಮಾಲೀಕರು ಈ ಮೈದಾನ ಕಡೆ ಬರಬೇಕು. ಮುಂದಿನ ಪಂದ್ಯಕ್ಕಾಗಿ ಹರಿಯಾಣ ಹಾಗೂ ಬೆಂಗಳೂರು ಬರ್ತಾ ಇದೆ ಸರ್. ಬೆಂಗಳೂರು ತಂಡ. ಹರಿಯಾಣ ತಂಡದ ಮಾಲೀಕರಾಗಿ ಅಶೋಕ್ ಜಟ್ರಾಗಳು ಕೂಡ ಈ ವೇದಿಕೆ ಕಡೆ ಬರಬೇಕು.
Raider safe 1.2.
Ravi ಐಗ್ರಿ ಬರ್ತೀವೋ ಬಾರ್ತೀವೋ ಆ ಮಹಿಳಾ ಗಾಡಿ ಮೇಲೆ ಕೂತಂತಾರ, ಒಂದ್ ಸ್ವಲ್ಪ ಕೆಳಗಿಡ್ರಿ ನೀವೆಲ್ಲ. ಹಲೋ ಅಣ್ಣ, ಅಲ್ಲಿ ಮುಂದೆ ನಿಂತ ದಾರಿ ಶೆಟ್ರ. ಉತ್ತಮವಾದ ಹಿಂದೆ ಬರ್ತಾ ಇದೆ ಸವಣೂರು ತಂಡದಿಂದ. ಆಲ್ ಔಟ್ ಮಂಡ್ಯ. ಆ ಮಹಿಳಾ ಗಾಡಿ ಮೇಲೆ ಕೂತಂತಾರ ಗಂಡು ಮಗಳ, ಈ ಕಡೆ ಬರ್ರಿ.
ಸಂತುಗೌಡ ಪಾಟೀಲ್ ಅವರು ಕೂಡ ಈ ವೇದಿಕೆ ಮೇಲೆ ಆಸೀನರಾಗಬೇಕು.
ರಮೇಶ್.
ಸಮವಸ್ತ್ರ ಕೊಡುಗೆದಾರರು ಈರಪ್ಪ ಶ್ರೀ ಚನ್ವೀರ್ ಮಾಜಿ ಸೈನಿಕರು ಹಾಗೂ
ಉತ್ತಮವಾದ ದಾಳಿ ಆಗ್ತದೆ. ಒಂದು ಅಂಕ ಸವಣೂರು ತಂಡಕ್ಕೆ.
ಶಿವಾನಂದ ಇ ಚನ್ವೀರ್ ಕಬಡ್ಡಿ ಮಾಜಿ ಆಟಗಾರರು, ಇವ ಇಬ್ಬರು ಮಹನೀಯರು ಈ ವೇದಿಕೆ ಮೇಲೆ ಆಸೀನರಾಗಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಂತ ಇದ್ದೀವಿ.
ಶಿವಾನಂದ್ ಜನೀರ್ ಹಾಗೂ ಈರಪ್ಪಣ್ಣ ಜನೀರ್ ಅವರು ಕೂಡ ಈ ವೇದಿಕೆ ಕಡೆ ಬರಬೇಕು. ಮುಂದಿನ ಪಂದ್ಯಕ್ಕಾಗಿ ಹರಿಯಾಣ ಹಾಗೂ ಬೆಂಗಳೂರು ತಂಡಗಳು ಸಿದ್ಧತೆಯಲ್ಲಿದೆ. ಅದರ ಮಾಲೀಕರಾಗಿ ಅಶೋಕ್ ಜಟ್ರವಾಳ್ ಹಾಗೂ ಸುರೇಶ್ ನಂದೇಶ್ವರ್ ಹಾಗೂ ಪ್ರಕಾಶ್ ಪತ್ತರ್ ಅವರು ಕೂಡ ವೇದಿಕೆ ಕಡೆ ಬರಬೇಕು. ಪರ್ಪಟ್ಟಿ ಅವರೆಲ್ಲ ಸರಿಸ್ಬಿಡ. ಗ್ಯಾಲರಿ ದಾರಿ ಗ್ಯಾಲರಿ ಮೇಲೆ ಕೊಡ್ಸೋರೆಲ್ಲ ಆ ದಾರಿಯಾಗ ನಿಂದದ ಮಹಿಳಾ ಗ್ಯಾಲರಿ ಮೇಲೆ ಯಾರು ಕುತ್ಕೋಬೇಡ್ರಿ. ಅರುಣ್, ಅಲ್ಲಿ ನಿಮ್ಗೂ ಸ್ವಲ್ಪ ಗ್ಯಾಲರಿ ಬೇರೆ ಐತಿ, ಈ ಕಡೆ ಬರ್ರಿ. ಆ ಮಹಿಳಾ ಗ್ಯಾಲರಿ ಮೇಲೆ ಯಾರು ಕುತ್ಕೊಳಕ್ ಹೋಗ್ಬೇಡ್ರಿ. ಸುರ್ಸ ಗ್ಯಾಲರಿ ಮೇಲಿಂದ ಎಬ್ಬಿಸ್ಬಿಡೋರ್ನ.
ಹಲೋ ಸರ್, ಗ್ಯಾಲರಿ ಐತಿ, ಗ್ಯಾಲರಿ ಖಾಲಿ ಐತಿ, ಗ್ಯಾಲರಿ ಮೇಲೆ ಕುತ್ಕೊಬರ್ರಿ ಈ ಕಡೆ. ಉತ್ತಮವಾದ ಹಿಡಿತ ಬರ್ತಾ ಇದೆ ಸವಣೂರು ತಂಡದಿಂದ.
ಕಾಶಿಲಿಂಗೇಶ್ವರ ಸ್ಪೋರ್ಟ್ಸ್ ಕ್ಲಬ್ನ ಅಧ್ಯಕ್ಷರು ಮಲ್ಲಪ್ಪ ನಿಂಗಪ್ಪ ಚನ್ವೀರ್, ಗ್ರಾಮ ಪಂಚಾಯತಿ ಸದಸ್ಯರು ಕಾಜಿಬೀಳಗಿ ಹಾಗೂ ದರಪ್ಪ ರಾಮಪ್ಪ ಮಾಳಶೆಟ್ಟಿ ಕಬಡ್ಡಿ ಆಟಗಾರರು ಈ ಮಹನೀಯರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕು.
ಅರುಣ್ ಕುಮಾರ್ ಗ್ಯಾಲರಿ ಐತಿ.
ಯಾರು? ಏ ಬಾರೋ ಇಲ್ಲಿ. ಇಲ್ಲಿ ಸಲ್ಯಾಗ
ಮುಂದಿನ ಪಂದ್ಯಕ್ಕಾಗಿ ಹರಿಯಾಣ ಹಾಗೂ ಬೆಂಗಳೂರು ತಂಡವು ಸಿದ್ಧತೆಯಲ್ಲಿ ಇರಬೇಕು.
ಬರಲ್ಲ ಬಾರೋ ಇದು. ಬಾ ಬಾ, ಈಗ ನಾ ಎರಡನೇ ಮ್ಯಾಚ್ ಬಾ, ಎರಡನೇ ಮ್ಯಾಚ್. ಹಾಂ ಮಲೋ ಬಾ ಬಾ.
ಥರ್ಡ್ ರೈಡ್ ಮಾಡುವುದರ ಮಡಿ ದಾಳಿ. ಸವಣೂರು ತಂಡಕ್ಕೆ ಅಂಕ ತರಬೇಕು. Raid is out.
Point ತಿರ್ಗೋದಂತ.
12-4, Mandya 4, Savanur 12. 8 ಅಂಕಗಳ ಮುನ್ನಡೆಯಲ್ಲಿ ಸವಣೂರು ತಂಡ. ಉತ್ತಮವಾದ ಹಿಡಿತ ಬರ್ತಾ ಇದೆ ಸವಣೂರು ತಂಡದಿಂದ. ರಮೇಶ್ ಸೌದಿ ಗ್ಯಾಲರಿ ಐತಿ ನಿಮಗೋಸ್ಕರ. ಉತ್ತಮವಾದ ಹಿಡಿತ ಬರ್ತಾ ಇದೆ ಮಂಡ್ಯ ತಂಡದಿಂದ.
ಮಲ್ಲಪ್ಪ ನಿಂಗಪ್ಪ ಚನ್ವೀರ್ ಗ್ರಾಮ ಪಂಚಾಯತಿ ಸದಸ್ಯರು ಇವರು ಕೂಡ ವೇದಿಕೆ ಮೇಲೆ ಆಸೀನರಾಗಬೇಕು.
ಒಂದು ಅಂಕ ಮಂಡ್ಯ ತಂಡಕ್ಕೆ. 6 7-14. ಮಂಡ್ಯ 7, ಸವಣೂರು 14. 7 ಅಂಕಗಳ ಮುನ್ನಡೆಯಲ್ಲಿ ಸವಣೂರು ತಂಡ.
ವಿಠಲ್ ಮಾರುತಿ ನಲವಡಿ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ಅವರು ಕೂಡ ಈ ವೇದಿಕೆ ಮೇಲೆ ಆಸೀನರಾಗಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊತಾ ಇದ್ದೀವಿ.
Bonus point to Savanur. ಅದರ ಮಾಲೀಕರಾಗಿ ಅಶೋಕ್ ಜಟ್ರವರ್ ಹಾಗೂ ಪ್ರಕಾಶ್ ಪತ್ತಾರ್ ಹಾಗೂ ಸುರೇಶ್ ನಂದೇಶ್ವರ್ ಅವರು ಕೂಡ ಮೈದಾನದಲ್ಲಿ ಬರಬೇಕು.
ರಾತ್ರಿ ಎರಡು ಸರಿ ರಾತ್ರಿ ಬೇಡ ಸರಿ ಮತ್ತೆ ಈಗ ನಾಳೆ ಇಟ್ಟಾರ ರಾತ್ರಿ 2 ನಿಮಿಷ ಬಿಟ್ಟಾರ. ಇಲ್ಲ ಇಲ್ಲ, ಇದ ಫಸ್ಟ್ ನಿನ್ನ ರಾತ್ರಿ ಹೋದಾರು 2 ಮಿನಿಟ್ ಬಿಟ್ಟೇವ್ರಿ. ಭಾಳ ಏನು ಬ್ಯಾಡ ಮಂದಿ ನೋಡ್ದತ್ತೇವಿ. ಇಲ್ಲ ಇಲ್ರಿ, ಹೆಚ್ಚು ಅವ್ರಾದ್ರು ಅವ್ರಾದ್ರು ಭಾಳ ಎರಡು ಸರ್ ನಾವು ಒಟ್ಟ ನಡ್ಸರ್. ಹಾಂ ರೀ, ಹಾಂ, 2 ನಿಮಿಷ ಒಂದು 14 16 ಇದ್ದವು ರೀ ಸಾಯಂಕಾಲ.
ಹಲೋ,
8-15, ಮಂಡ್ಯ 8, ಸವಣೂರು 15. 7 ಅಂಕದ ಮುನ್ನಡೆಯಲ್ಲಿ ಸವಣೂರು ತಂಡ.
ನಮ್ಮ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಸಾರಿ ಮಾಜಿ ಸದಸ್ಯರು ಶ್ರೀಯುತ ವಿಠಲ್ ಮಾರುತಿ ನಲವಡಿಯವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ.
ಅಂತ ಮುದ್ದಾಮ್ ಕೊಡಂಗತ್ರ ಎಲ್ಲ ನಿಂತು ಬಿಟ್ಟ.
ವಿಠಲ್ ಮಾರುತಿ ನಲ್ವಡೆಯವರ ವಾಪಸ್ ವಾಪಸ್ ಎಳ್ಸೋಕ್ ಹೋಗ್ಬೇಡ್ರಿ, ಈ ಸ್ಟೇಜ್ ಕಡೆ ಬರಬೇಕು.
ಇನ್ನೇನು ಕೆಲವೇ ಕೆಲವು ನಿಮಿಷಗಳಲ್ಲಿ ಅಧಿಕೃತವಾದಂತಹ ವೇದಿಕೆ ಕಾರ್ಯಕ್ರಮ ಪ್ರಾರಂಭವಾಗಲಿದ್ದು, ದಯವಿಟ್ಟು ಕ್ರೀಡಾಭಿಮಾನಿಗಳು ವೇದಿಕೆಯ ಮುಂದುಗಡೆ ಗ್ಯಾಲರಿ ವ್ಯವಸ್ಥೆಯನ್ನ ಮಾಡಲಾಗಿದೆ. ಗ್ಯಾಲರಿ ವ್ಯವಸ್ಥೆಯಲ್ಲಿ ಆಸೀನರಾಗಬೇಕಾಗಿ ವಿನಂತಿ.
8-18, 10 ಅಂಕಗಳ ಮುನ್ನಡೆಯಲ್ಲಿ ಸವಣೂರು ತಂಡ.
ರಾಜು ಶೇಗುಣಸಿ ಅವರು ಸಹಿತ ವೇದಿಕೆ ಮೇಲೆ ಬಂದು ಆಸೀನರಾಗಬೇಕಾಗಿ ವಿನಂತಿ. ರಾಜು ಶೇಗುಣಸಿ ಅವರು ದಯವಿಟ್ಟು ಬೇಗನೆ ಬರಬೇಕು. ರಾಜು ಶೇಗುಣಸಿ ತನುಮನದಿಂದ ಸೇವೆ ಸಲ್ಲಿಸಿದ ಮಹಾತ್ಮರು, ಮಹನೀಯರು. ಕಾಶಿನಾಥ್ ಕನ್ನೊಳ್ಳಿ ಒಂದು,
ಉತ್ತಮವಾದ ಹಿಡಿತ ಬರ್ತಾ ಇದೆ ಸವಣೂರು ತಂಡದಿಂದ. 1 ಅಂಕ ಮಂಡ್ಯ ತಂಡಕ್ಕೆ.
ಕಾಶಿನಾಥ್ ಕನ್ನೊಳ್ಳಿ ಕಾಜಿಬೀಳಗಿ ಅವರು 1,000 ರೂಪಾಯಿಗಳನ್ನ ನಮ್ಮ ಈ ಸ್ಪೋರ್ಟ್ಸ್ ಕ್ಲಬ್ ನೀಡಿದ್ದಾರೆ. ಮಲ್ಲಪ್ಪ ಮಗ್ಗುಂ ಸಾಕಿನ್ ತಂಗಡಿ ಅವರು 600 ರೂಪಾಯಿಗಳನ್ನ ಈ ನಮ್ಮ ಸ್ಪೋರ್ಟ್ಸ್ ಕ್ಲಬ್ ನೀಡಿದ್ದಾರೆ. ಅದೇ ರೀತಿಯಾಗಿ ಬಸವರಾಜ್ ಗು ಬಿರಾದಾರ್ 500 ರೂಪಾಯಿಗಳನ್ನ ಈ ನಮ್ಮ ಕಾರ್ಯಕ್ರಮಕ್ಕೆ ನೀಡಿದ್ದಾರೆ. ಅಶೋಕ್ ಇ ಜಟ್ರಾಗೋಳ್ ಟೀಮಿನ ಮಾಲೀಕರು ಅವರು ಸಹಿತ 5,000 ರೂಪಾಯಿಗಳನ್ನ ಈ ನಮ್ಮ ಸ್ಪೋರ್ಟ್ಸ್ ಕ್ಲಬ್ ನೀಡಿದ್ದಾರೆ. ನಿಂಗಪ್ಪ ಭೂಹಿಪ್ಪರಿಗೆ ಈ ಸ್ಪೋರ್ಟ್ಸ್ ಕ್ಲಬ್ನ ಟೀಮಿನ ಮಾಲೀಕ ಅವರು ಸಹಿತ 2,500 ರೂಪಾಯಿಗಳನ್ನ ಈ ನಮ್ಮ ಕಾರ್ಯಕ್ರಮಕ್ಕೆ ನೀಡಿದ್ದಾರೆ.
Last 4 minutes to play.
Captain ಕೊನೆಯ 4 ನಿಮಿಷ.
Madhav Kalgeri ಸಾಕಿನ ಕಂಕನವಾಡಿ ಅವರು ಸಹಿತ ಈ ಕಾರ್ಯಕ್ರಮಕ್ಕೆ 2,000 ರೂಪಾಯಿಗಳನ್ನ ನೀಡಿದ್ದಾರೆ.
ಬೋತ್ ಟೀಮ್ ಕ್ಯಾಪ್ಟನ್ಸ್ ಕೊನೆಯ 4 ನಿಮಿಷ.
ಆನಂದನ ಪತ್ತಾರ್ ಅವರು ಸಹಿತ ಈ ನಮ್ಮ ಕಾರ್ಯಕ್ರಮಕ್ಕೆ 2,000 ರೂಪಾಯಿಗಳನ್ನು ನೀಡಿದ್ದಾರೆ. ಮಲ್ಲಿಕಾರ್ಜುನ್ ಶಿರ್ಗೂರ್ ಅವರು ಸಹಿತ ಈ ಕಾರ್ಯಕ್ರಮಕ್ಕೆ 5,000 ರೂಪಾಯಿಗಳನ್ನ ನೀಡಿದ್ದಾರೆ. ಚೆನ್ನಪ್ಪ ಶ್ರೀ ಮಲ್ಲಿಕಾರ್ಜುನ್ ಮಲ್ಲಪ್ಪ ಮಾಳಶೆಟ್ಟಿ ಅವರು ಟೀಮಿನ ಮಾಲೀಕರು 5,000 ರೂಪಾಯಿಗಳನ್ನ ನಮ್ಮ ಕಾರ್ಯಕ್ರಮಕ್ಕೆ ನೀಡಿದ್ದಾರೆ. ಚೆನ್ನಪ್ಪ ಶ್ರೀ ಚೆನ್ನವೀರ್ 1,000 ರೂಪಾಯಿಗಳನ್ನ ನೀಡಿದ್ದಾರೆ. ಮಲ್ಲಿಕಾರ್ಜುನ್ ಸಿರಿಗುರು ಅವರು ಸಹಿತ ಈ ಕಾರ್ಯಕ್ರಮಕ್ಕೆ 2,000 ರೂಪಾಯಿಗಳನ್ನ ನೀಡಿದ್ದಾರೆ. ಈ ಎಲ್ಲ ಕೊಟ್ಟಂತ ಮಹನೀಯರಿಗೆ ತುಂಬು ಹೃದಯದ ಅಭಿನಂದನೆಗಳ ಜೊತೆಗೆ ಕಾಶಿಲಿಂಗೇಶ್ವರ ಅವರಿಗೆ ಇಂಥ ದಾನ ಧರ್ಮ ಮಾಡುವ ಶಕ್ತಿ ನೀಡಲಿ ಅಂತ ನಮ್ಮ ಈ ಕಬಡ್ಡಿ ವೈಭವ ಕಾರ್ಯಕ್ರಮದಿಂದ ಹಾರೈಸ್ತಾ ಇದ್ದೇವೆ.
10 ಪಾಯಿಂಟ್ 24, 23, 24.
Last 3 minutes to play.
ಆ ಮಹಿಳಾ ಗ್ಯಾಲರಿ ಮೇಲೆ ಕುಂತಂತವ್ರ ಶಂಕರ ಅಲ್ಲಿ ಎಲ್ಲ ಎದ್ದು ಬಿಡ್ರಿ. ಮಹಿಳಾ ಗ್ಯಾಲರಿ ಮೇಲೆ ಕುಂತಂತವ್ರ
Last and final call.
Gallery ಐತಿ, ಮಹಿಳಾ ಗ್ಯಾಲರಿ ಮೇಲೆ ಯಾರು ಕೂತಾರೆ?
Bengaluru versus Haryana.
ಎಲ್ಲರೂ ಈ ಕಡೆ ಬರ್ರಿ. ನೀವೇ ಎಲ್ಲರೂ ಮಹಿಳಾ ಗ್ಯಾಲರಿ ಮೇಲೆ ಯಾರು ಕುತ್ಕೊಳ್ಕೋಬೇಡ್ರಿ. ಅದ ಮಹಿಳೆಯರಿಗೆ ಅಂತ ವಿಶೇಷ ಗ್ಯಾಲರಿ ಐತಿ.
ರುದ್ರಗೌಡ ಬಿರಾದಾರ್ ಸೆಕೆಂಡ್ Kurugodu ಗ್ರಾಮದ ಹಿರಿಯರು ಅವರು ಸಹಿತ ಬಂದು ವೇದಿಕೆ ಮೇಲೆ ಬಂದು ಆಸೀನರಾಗಬೇಕಾಗಿ ವಿನಂತಿ.
Last 2 minutes to play.
ನಮ್ಮ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರು, ಕಬಡ್ಡಿ ಆಟಗಾರರಾಗಿ ಕೆಲವು ವರ್ಷಗಳ ಹಿಂದೆ ಮಿಂಚಿದ ಆಟಗಾರರು ಶ್ರೀ ರಾಜ್ಕುಮಾರ್ ರಾಬಂಡಿಭಟ್ರು ಅವರು ಸಹಿತ ನಮ್ಮ ಈ ಕ್ಲಬ್ಗೆ 500.